ಶ್ರೀಕೃಷ್ಣಾಯ ನಮಃ, ಶ್ರೀ ಗುರುಭ್ಯೋ ನಮಃ. ನಲವತ್ತೊಂಬತ್ತನೇ ವರ್ಷದ ಹುಟ್ಟಿದ ಹಬ್ಬವನ್ನು ಯಾರು ಮಾಡಿಕೊಳ್ತಾ ಇದ್ದೀರಿ ಅವರಿಗೋಸ್ಕರ ಇರುವಂತಹದ್ದು ಇದೊಂದು ವಿಡಿಯೋ. ಅಥವಾ ನಲವತ್ತೊಂಬತ್ತು ವರ್ಷ ಹುಟ್ಟಿದ ಹಬ್ಬ ಆಗೋಗಿದೆ, ಒಂದು ಐದಾರು ತಿಂಗಳಾಗಿದೆ ಅಂದರೂ ಕೂಡ ಅಂಥವರು ಕೂಡ ಇದನ್ನು ನೋಡಿ. ಇಲ್ಲ ಐವತ್ತನೇ ವರ್ಷದ ಹುಟ್ಟಿದಬ್ಬ ಮಾಡ್ಕೊಳ್ತಾ ಇದ್ದೀವಿ ಅಂತ ಹೇಳೋರು ಕೂಡ ಈ ವಿಡಿಯೋ ಕೂಡ ನೋಡ್ಬೋದು. ಅಥವಾ ಇಲ್ಲ ಐವತ್ತೊಂದನೇ ವರ್ಷ ಆಗಿಬಿಟ್ಟಿದೆ ಅಂತ ಅಂದರೂ ಕೂಡ ಪರವಾಗಿಲ್ಲ. ಆದರೆ ಸ್ಪೆಸಿಫಿಕ್ಕಾಗಿ ನಲವತ್ತೊಂಬತ್ತನೇ ವರ್ಷದ ಹುಟ್ಟಿದಬ್ಬವನ್ನು ಮಾಡಿಕೊಳ್ಳೋರು ಈ ವಿಚಾರವನ್ನು ತಿಳಿದುಕೊಳ್ಳೇಬೇಕು. ಮತ್ತೆ ಇಂಥ ಅವಕಾಶ ನಿಮಗೆ ಸಿಗೋದೇ ಇಲ್ಲ. ತುಂಬ ಮುಖ್ಯವಾದ ವಿಷಯವನ್ನು ನಾನು ಇವತ್ತಿನ ದಿವಸ ನಿಮಗೆ ಹೇಳಲಿಕ್ಕೆ ಹೊರಟಿದ್ದೀನಿ. ಈ ವಿಷಯವನ್ನು ನೀವು ಖಂಡಿತ ಶ್ರದ್ಧೆಯಿಂದ ಕೇಳಬೇಕು. ಇದರಿಂದ ನಿಮಗೆ ಸಿಕ್ಕಾಪಟ್ಟೆ ಬಹಳ ಖುಷಿಯಾಗುತ್ತೆ, ಬಹಳ ಸಂತೋಷ ಪಡ್ತೀರಿ. ಐವತ್ತನೆಯ ವರ್ಷ ಬೇರೆ ಯಾರೂ ಕೂಡ ಇಷ್ಟು ಚೆನ್ನಾಗಿ ಮಾಡಿರಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಅದ್ಭುತವಾಗಿ ನಿಮ್ಮ ಐವತ್ತನೇ ವರ್ಷ ನಿಮ್ಮ ಕೈಗೆ ಸಿಗುತ್ತೆ. ಹಾಗಿದ್ರೆ ಅಂಥ ಅದ್ಭುತವಾದ ವಿಷಯ ಏನು ಎಂಬುದನ್ನು ಈಗ ತಿಳಿದುಕೊಳ್ಳೋಣ ಬನ್ನಿ. ನಮ್ಮ ಜೀವನದಲ್ಲಿ ಒಂದನೇ ವರ್ಷದಿಂದ ಐವತ್ತನೆಯ ವರ್ಷದ ತನಕ ಹೆಚ್ಚು ಆತಂಕಗಳಿಗೆ ಅವಕಾಶ ಇರೋದಿಲ್ಲ. ಎಲ್ಲ ಇಂದ್ರಿಯಾಭಿಮಾನಿ ದೇವತೆಗಳು ಕೂಡ, ಅಂದರೆ ಸಕಲ ಕರ್ಮೇಂದ್ರಿಯಗಳು ಹಾಗೂ ಜ್ಞಾನೇಂದ್ರಿಯಗಳು ತುಂಬ ಚೆನ್ನಾಗಿ ಕೆಲಸವನ್ನು ಮಾಡುತ್ತವೆ. ಐವತ್ತು ವರ್ಷ ಆದಮೇಲೆ ಒಂದೊಂದೇ ಸಮಸ್ಯೆಗಳು ದೇಹದಲ್ಲಿ ಶುರು ಆಗುತ್ತೆ. ದೇಹದಲ್ಲಿ ಸಮಸ್ಯೆಗಳು ಶುರುವಾದಾಗ ಮನಸ್ಸಿನಲ್ಲಿ ಸಮಸ್ಯೆ ಶುರು ಆಗುತ್ತೆ, ಮನಸ್ಸಿನ ಶಕ್ತಿಯೇ ಕುಂದುತ್ತೆ. ಇಲ್ಲಿಯ ತನಕ ಇದ್ದ ಮನಸ್ಸಿನ ಶಕ್ತಿ ಅರ್ಧ ಶಕ್ತಿ ಕಳೆದು ಹೋಗುತ್ತೆ. ದೇಹ ವೃದ್ಧಾಪ್ಯದ ಕಡೆಗೆ ತೆರಳ್ತಾ ಇರುತ್ತೆ. ಎಲ್ಲ ರೀತಿಯ ಉತ್ಸಾಹಗಳು ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಕಣ್ಣು, ಮೂಗು, ಕಿವಿ, ಹಲ್ಲು, ರಸನೇಂದ್ರಿಯ ಎಲ್ಲವೂ ಕೂಡ ಶಿಥಿಲವಾಗ್ತಾ ಹೋಗುತ್ತೆ. ಯಾವುದರಲ್ಲೂ ಕೂಡ ಹೆಚ್ಚಿನ ಶಕ್ತಿ ಇರಲ್ಲ, ಉತ್ಸಾಹ ಕೂಡ ಇರೋದಿಲ್ಲ. ಹೌದು, ಅದು ಭಗವಂತನೇ ಮಾಡಿರುವಂತಹ ಚಿಂತನೆ ಅದು. ಆ ಯಾರಿಗೆ ಐವತ್ತು ವರ್ಷದ ತನಕ ಯಾವುದೇ ಶಾಂತಿಗಳನ್ನು ಶಾಸ್ತ್ರ ಹೇಳೋದಿಲ್ಲ, ಅಥವಾ ಹೆಚ್ಚಿನ ರ ದೇಹದ ರಕ್ಷಣೆಗೂ ಕೂಡ ಹೇಳೋದಿಲ್ಲ. ಐವತ್ತು ವರ್ಷ ಆದಮೇಲೆ ಬಹಳಷ್ಟು ವಿಧಿವಿಧಾನಗಳನ್ನು ಹೇಳ್ತಾ ಹೋಗಿದ್ದಾರೆ. ಅರ್ಥಾತ್ ನಿಮಗೆ ಗೊತ್ತು, ಅರವತ್ತನೇ ವರ್ಷಕ್ಕೆ ಶಾಂತಿ ಮಾಡೋದು ನಿಮಗೆ ಗೊತ್ತು, ಷಷ್ಠಬ್ದಿ ಪೂರ್ತಿ ಶಾಂತಿ, ಅಥವಾ ಎಪ್ಪತ್ತನೇ ವರ್ಷದ ಶಾಂತಿ ಗೊತ್ತು, ತೊಂಬತ್ತನೇ ವರ್ಷದ ಶಾಂತಿ ನಿಮಗೆ ಗೊತ್ತು. ಆದರೆ ಐವತ್ತನೆಯ ವರ್ಷದಿಂದಲೇ ಶಾಂತಿಯನ್ನು ಶುರು ಮಾಡಬೇಕು. ಐವತ್ತನೆಯ ವರ್ಷಕ್ಕೆ ಶಾಂತಿ ರತ್ನಾಕರ, ಶಾಂತಿ ಸಮುಚ್ಚಯ ಮೊದಲಾದ ಶಾಂತಿಯನ್ನು ಹೇಳುವಂತಹ ಗ್ರಂಥಗಳು ಐವತ್ತನೆಯ ವರ್ಷದಿಂದಲೇ ಶಾಂತಿಯನ್ನು ಹೇಳ್ತಾ ಹೋಗುತ್ತವೆ. ಐವತ್ತನೆಯ ವರ್ಷಕ್ಕೆ ವೈಷ್ಣವಿ ಶಾಂತಿಯನ್ನು ಮಾಡಿಕೊಳ್ಳಬೇಕು ಎಂಬುದಾಗಿ ಶಾಸ್ತ್ರಗಳು ತಿಳಿಸುತ್ತವೆ. ವೈಷ್ಣವಿ ಶಾಂತಿ ಅಂತಂದರೆ ವಿಷ್ಣು ದೇವರನ್ನು ಕುರಿತು ನಾವು ಮಾಡಬೇಕಾಗಿರುವಂತಹ ಒಂದು ಆರಾಧನೆಯ ಪರ್ವಕಾಲ. ಇದನ್ನು ನಲವತ್ತೊಂಬತ್ತು ವರ್ಷಕ್ಕೆ ಯಾಕೆ ಹೇಳ್ತಾ ಇದ್ದೀರಿ ಅಂದರೆ, ಸಾಮಾನ್ಯವಾಗಿ ನಾವು ಹುಟ್ಟಿದ ಹಬ್ಬ ಮಾಡೋದು ಆ ವರ್ಷ ಮುಗಿದ ಮೇಲೆ. ಮಗುವಿಗೆ ಒಂದು ವರ್ಷದ ಹುಟ್ಟಿದ ಹಬ್ಬ ಯಾವಾಗ ಮಾಡ್ತೀವಿ? ಒಂದು ವರ್ಷ ಆದ ಮೇಲೆ ಮಾಡ್ತೀವಿ ಮಗುವಿಗೆ ಒಂದು ವರ್ಷದ ಹುಟ್ಟಿದ ಹಬ್ಬವನ್ನು, ಅಲ್ವಾ? ಅದು ಹಾಗೆ ಕಂಟಿನ್ಯೂ ಆಗ್ತಾ ಹೋದರೆ ನಲವತ್ತೊಂಬತ್ತು ವರ್ಷದ ಹುಟ್ಟಿದ ಹಬ್ಬವನ್ನು ನಾವು ಮಾಡ್ತಾಯಿದ್ದೀವಿ ಅಂತಂದರೆ ಐವತ್ತನೆಯ ವರ್ಷಕ್ಕೆ ಐವತ್ತನೇ ವರ್ಷವನ್ನು ನಾವು ಪ್ರಾರಂಭ ಮಾಡ್ತಾಯಿದ್ದೀವಿ ಅಂತ ಅರ್ಥ. ಐವತ್ತನೇ ವರ್ಷ ಪ್ರಾರಂಭ ಆದಾಗ ಅತ್ ಅನೇಕವಾದ ಅತೀಂದ್ರಿಯ ಶಕ್ತಿಗಳು ನಮ್ಮ ದೇಹದಲ್ಲಿ ಇದ್ದು ನಮಗೆ ವೃದ್ಧಾಪ್ಯವನ್ನು ನೀಡುವುದಕ್ಕೆ ಮುಂದಾಗಿರುತ್ತವೆ. ಅವು ದುಷ್ಟಶಕ್ತಿಗಳಾಗಿರಲಿ, ಶಿಷ್ಟಶಕ್ತಿಗಳಾಗಿರಲಿ, ಅಥವಾ ವಯೋಸಹಜವಾದ ಶಕ್ತಿಗಳೇ ಆಗಿರಲಿ, ಅದು ನಮ್ಮ ದೇಹದಲ್ಲಿ ಒಂದು ಅನರ್ಥವನ್ನು ಉಂಟು ಮಾಡಲಿಕ್ಕೆ ಕಾಯ್ತಾ ಇರುತ್ತವೆ. ಅಷ್ಟೇ ಅಲ್ಲ, ಮಕ್ಕಳ ದೆಸೆಯಿಂದ ನಮಗೆ ಸಮಸ್ಯೆಗಳು ಶುರುವಾಗುತ್ತೆ, ಮನೆಯಿಂದ ಸಮಸ್ಯೆಗಳು, ಚಿಂತೆಗಳು. ಐವತ್ತು ವರ್ಷದ ನಮ್ಮ ಜೀವಮಾನದಲ್ಲಿ ಬಂದಿರುವಂತಹ ಸಕಲ ವಿಧವಾದ ವಿಚಾರಗಳಿಂದಲೂ ಕೂಡ ಸಮಸ್ಯೆಗಳು ಶುರುವಾಗುತ್ತೆ. ಚಿಂತೆಗೆ ಹೊಸ ಹಾದಿಯೇ ಐವತ್ತನೆಯ ವರ್ಷ. ಅಲ್ಲಿಯ ತನಕ ತುಂಬ ಅನುಭವಗಳನ್ನು ಹೊಂದಿರ್ತೀವಿ, ತುಂಬ ಕೆಲಸಗಳನ್ನು ಮಾಡಿರ್ತೀವಿ, ತುಂಬ ಡೆವಲಪ್ ಮಾಡಿರ್ತೀವಿ, ಬಹಳಷ್ಟು ಸಂಪತ್ತನ್ನು ಕೂಡಿಟ್ಟಿರ್ತೀವಿ. ಅದೆಲ್ಲದರ ಚಿಂತೆ ಪ್ರಾರಂಭ ಆಗೋದೇ ಐವತ್ತನೆಯ ವರ್ಷಕ್ಕೆ. ಆದ್ದರಿಂದ ಐವತ್ತು ವರ್ಷ ಆಯಿತು ಅಂತಂದ್ರೆ ಆಯಿತು ಆಯಿತು ಅಂತ ನಾವು ಸುವರ್ಣ ಉತ್ಸವವನ್ನು ನಾವು ಮಾಡ್ತೀವಿ, ಸುವರ್ಣ ಸಂಭ್ರಮವನ್ನು ಮಾಡ್ತೀವಿ. ಅದು ಸುವರ್ಣ ಸಂಭ್ರಮ ಸಂಭ್ರಮ ಅಲ್ಲ, ಅದರ ಬಗ್ಗೆ ಜಾಗೃತಿ ಬೇಕು. ಅದಕ್ಕೋಸ್ಕರ ಇವತ್ತಿನ ದಿವಸ ಈ ವಿಷಯವನ್ನು ಇಲ್ಲಿ ತುಂಬ ತುಂಬ ಗಮನವಿಟ್ಟು ಕೇಳಬೇಕಾದ ವಿಚಾರವನ್ನು ನಾನಿಲ್ಲಿ ತಿಳಿಸ್ತಾ ಇದ್ದೀನಿ. ಐವತ್ತನೆಯ ವರ್ಷ ಬಂತು ಅಂತಂದರೆ ವಿಚಲಿತರಾಗುವಂತಹ ಒಂದು ಮಾನಸಿಕ ಸ್ಥಿತಿಗೆ ನಾವು ತಲುಪ್ತೀವಿ. ಆದರೆ ಯಾರೂ ಕೂಡ ಅಷ್ಟೊಂದು ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ. ಹೌದು, ಐವತ್ತನೇ ವರ್ಷಕ್ಕೆ ನಾವು ಬಂದಾಗ ಅನೇಕ ಬಗೆಯ ಸಮಸ್ಯೆಗಳು ನಮ್ಮ ದೇಹದಲ್ಲಿ ಉಂಟಾಗುತ್ತೆ, ಮಾನಸಿಕವಾಗಿ ಉಂಟಾಗುತ್ತೆ. ಮತ್ತು ಆ ಶಾಂತಿಗಳನ್ನು ನಾವು ಮಾಡಿಕೊಳ್ಳದೇ ಇದ್ದರೆ ಮಕ್ಕಳಿಂದ ಸಮಸ್ಯೆ ಮತ್ತು ಆಯುಷ್ಯದ ಸಮಸ್ಯೆ, ಮರಣ ಮೊದಲಾದವುಗಳ ಸಮಸ್ಯೆ, ಅಪಘಾತಗಳು, ಈ ಬರೀ ಕೇವಲ ಚಿಂತೆ ಅಷ್ಟೇ ಅಲ್ಲ, ಮರಣಾದಿಗಳು ಉಂಟಾಗುತ್ತೆ. ನಾವು ಶಾಂತಿ ಮೊದಲಾದವುಗಳನ್ನು ಮಾಡಿಕೊಳ್ಳದೇ ಇದ್ದರೆ ಇದ್ದಕ್ಕಿದ್ದಂತೆ ಅಪಘಾತಾದಿಗಳಾಗುತ್ತೆ ಅಂತೆಲ್ಲ ಹೇಳುತ್ತೆ. ಎಲ್ರಿಗೂ ಆಗಬೇಕು ಅಂತಿಲ್ಲ, ಪೂರ್ವಜನ್ಮ ಪು ಸುಕೃತ ಹೆಚ್ಚು ಇದ್ದರೆ ಅದಾಗೋದಿಲ್ಲ. ಆದರೂ ಕೂಡ ನಮ್ಮ ಜಾಗೃತಿಯಲ್ಲಿ ನಾವು ಇರಬೇಕು. ಆದ್ದರಿಂದ ನಮ್ಮ ಆಯುಷ್ಯದ ಅಭಿವೃದ್ಧಿಗೋಸ್ಕರ, ಆರೋಗ್ಯದ ಅಭಿವೃದ್ಧಿಗೋಸ್ಕರ ಶಾಂತಿಯನ್ನು ಪ್ರಾರಂಭ ಮಾಡಬೇಕು. ಅದು ನಲವತ್ತೊಂಬತ್ತು ವರ್ಷ ಮುಗಿದಾಗ ಪ್ರಾರಂಭ ಮಾಡಬೇಕು. ಐವತ್ತನೇ ವರ್ಷದ ಹೊಸ್ತಿಲಿನಲ್ಲಿ ಆ ವೈಷ್ಣವಿ ಶಾಂತಿಯನ್ನು ಮಾಡಬೇಕು.
ವೈಷ್ಣವಿ ಶಾಂತಿ ಅಂದರೆ ವಿಷ್ಣುವನ್ನು ಕುರಿತು ಶಾಂತಿಯನ್ನು, ಅನೇಕ ಶಾಂತಿಗಳನ್ನು ಐದೈದು ವರ್ಷಕ್ಕೆ ಶಾಸ್ತ್ರ ಹೇಳ್ತಾ ಹೋಗುತ್ತೆ. ಮೊದಲು ಶಾಂತಿ ಪ್ರಾರಂಭ ಮಾಡೋದು ವಿಷ್ಣುವಿನಿಂದ. ಆ ಸಕಲ ದೇವತೆಗಳಿಗೂ ಆ ನಿಯಾಮಕನಾಗಿರುವಂತಹ ವಿಷ್ಣುವನ್ನು ಕುರಿತು ನಾವು ಐವತ್ತನೇ ವರ್ಷಕ್ಕೆ ಶಾಂತಿಯನ್ನು ಪ್ರಾರಂಭ ಮಾಡಬೇಕು. ಅದರಲ್ಲಿ ಸರ್ವತೋಭದ್ರ ಮಂಡಲದಲ್ಲಿ ವಿಶೇಷವಾಗಿ ಭಗವಂತನನ್ನು ಇಟ್ಟು ಆರಾಧನೆ ಮಾಡಬೇಕು. ಚ ಅಥವಾ ಚಕ್ರಾಬ್ಜ ಮಂಡಲದಲ್ಲಿ ವಿಷ್ಣುವನ್ನು ಇಟ್ಟು ವಿಶೇಷವಾಗಿ ಆರಾಧನೆ ಮಾಡಬೇಕು. ಹಾಗೂ ಇಂತಹ ಮಂತ್ರಗಳಿಂದ ವಿಷ್ಣುವಿಗೆ ಆಹುತಿಯನ್ನು ನೀಡಬೇಕು. ಮತ್ತು ಅ ಅಧಿದೇವತೆ, ಪ್ರತ್ಯದೇವತೆ, ತ್ರ್ಯಂಬಕಾದಿ ರುದ್ರಾದಿ ದೇವತೆಗಳಿಗೂ ಕೂಡ ಅಲ್ಲಿ ಆರಾಧನೆಗಳನ್ನೆಲ್ಲ ಹೇಳಿದ್ದಾರೆ. ಆದರೆ ಅವೆಲ್ಲವನ್ನು ಕೂಡ ನಾವು ಮಾಡ್ತೀವೋ ಬಿಡ್ತೀವೋ ಅದು ಎರಡನೇ ವಿಷಯ. ಐವತ್ತನೆಯ ವರ್ಷದಲ್ಲಿ ವಿಷ್ಣುವಿನ ಆರಾಧನೆ ಬಹಳ ಮುಖ್ಯವಾಗಿದೆ. ಯಾರು ಹೀಗೆ ಮಾಡ್ತಾರೋ ಅವರಿಗೆ ಆಯುಷ್ಯ ಹೆಚ್ಚಾಗುತ್ತೆ, ಆರೋಗ್ಯದಲ್ಲಿ ಸುಧಾರಣೆ ಉಂಟಾಗುತ್ತೆ. ಯಾರು ಸರಿಯಾಗಿ ವಿಷ್ಣುವಿನ ಆರಾಧನೆ ನಾನು ಮುಂದೆ ಹೇಳುವಂತೆ ಮಾಡ್ತಾರೋ ಅವರು ಇಪ್ಪತ್ತರ ತಾರುಣ್ಯಕ್ಕೆ ಪುನಃ ಮರಳಿ ಬರ್ತಾರೆ. ಅಷ್ಟು ಉತ್ಸಾಹ ಇರುತ್ತೆ. ದೇಹದಲ್ಲಿ ಮನಸ್ಸಿನಲ್ಲಿ ಅತ್ಯುತ್ತಮವಾದ ಶಕ್ತಿ ಅವರಿಗೆ ವಿದ್ಯುತ್ತಿನಂತೆ ಆಗಮಿಸುತ್ತೆ. ಅದು ಕೇವಲ ವಿಷ್ಣುವಿನ ಆರಾಧನೆಯಿಂದ. ಯಾರು ನಲವತ್ತೊಂಬತ್ತು ವರ್ಷ ಮುಗಿಸಿದ್ದಾರೆ ಅಥವಾ ಐವತ್ತನೇ ವರ್ಷದಲ್ಲಿ ಅಥವಾ ಐವತ್ತೊಂದನೇ ವರ್ಷದಲ್ಲಿ ಇದ್ದಾರೆ ಅಂಥವರು ಅಂಥವರಿಗೋಸ್ಕರ ಒಂದು ಒಳ್ಳೆಯ ಅವಕಾಶವನ್ನು ಇಲ್ಲಿ ಕಲ್ಪನೆ ಮಾಡಲಾಗಿದೆ. ಒಂದು ಇದೇ ನವರಾತ್ರಿಯ ಪ್ರತಿಪತ ತಿಥಿಯಿಂದ ಒಂದು ವರ್ಷಗಳ ಕಾಲ ಅಖಂಡವಾಗಿ ವಿಷ್ಣುವಿನ ಆರಾಧನೆ ನಡೀತಾ ಇದೆ. ಶ್ರೀಕರ ನಾರಾಯಣ ದೇವರೇ ಮಹಾವಿಷ್ಣು. ಆ ಶ್ರೀಕರ ನಾರಾಯಣ ದೇವರ ಆರಾಧನೆ ಒಂದು ವರ್ಷಗಳ ಕಾಲ ನಡೆಯುತ್ತೆ. ನಮಗೆ ಗೊತ್ತು, ಐವತ್ತು ಅಂತಂದರೆ ಇದು ಸುವರ್ಣ ಸುವರ್ಣ ವರ್ಷ ಅಂತ. ಸುವರ್ಣ ವರ್ಷ ಅಂತ ಒಂದು ಹೌದು, ಆದರೆ ಮತ್ತೊಂದು ಹೆಸರಿನಲ್ಲಿ ಅದನ್ನು ಕರೀತಾರೆ ಅರ್ಧ ಶತಾಬ್ದಿ. ನೂರು ವರ್ಷಗಳಲ್ಲಿ ಅರ್ಧ ಆಯುಷ್ಯ ಮುಗಿದಿದೆ ಅಂತ. ಅರ್ಧ ಶತಾಬ್ದಿ ಅಂತ ಕೇಳಿದಾಗ ಸ್ವಲ್ಪ ನಮಗೆ ಹೆದರಿಕೆ ಆಗುತ್ತೆ, ಹೃದಯ ಕಂಪಿಸುತ್ತೆ. ಸುವರ್ಣ ಅಂತಂದರೆ ಹಾಗೆ ಹೆದರಿಕೆ ಆಗಲ್ಲ. ವಾಸ್ತವವಾಗಿ ಹೆದರುವ ಅವಶ್ಯಕತೆ ಇಲ್ಲ. ಸುವರ್ಣ ಸಂಭ್ರಮ ಯಾವಾಗ ಯಾವಾಗ ಅಂತಂದರೆ ಸುವರ್ಣದಿಂದ ವಿಷ್ಣುವನ್ನು ಆರಾಧನೆ ಮಾಡಬೇಕು. ಅದಕ್ಕೋಸ್ಕರವೇ ಐವತ್ತನೇ ವರ್ಷ ಇರೋದು. ವಿಷ್ಣುವಿಗೆ ಸುವರ್ಣದ ಆ ಸಮರ್ಪಣೆಯನ್ನು ಮಾಡಿದಾಗ ಅದು ತುಂಬ ಹೆಚ್ಚಿನ ಫಲವನ್ನು ನೀಡುತ್ತೆ. ಭಗವಂತನಿಗೆ ನಿತ್ಯವೂ ಕೂಡ ಒಂದು ವರ್ಷಗಳ ಕಾಲ ಅಖಂಡವಾಗಿ ಕನಕಾಭಿಷೇಕ ಸೇವೆ ನಡೀತಾ ಇದೆ. ಇದೇ ನವರಾತ್ರಿ ಪ್ರತಿಪತ್ತು ತಿಥಿಯಿಂದ ಮುಂದಿನ ವರ್ಷದ ನವರಾತ್ರಿಯ ತನಕವೂ ಕೂಡ ಒಂದು ದಿವಸವೂ ಬಿಡದೆ ನಿತ್ಯವೂ ಸೂರ್ಯೋದಯ ಕಾಲದಲ್ಲಿ ಕನಕಾಭಿಷೇಕ ಸೇವೆ ಶ್ರೀಕರ ನಾರಾಯಣ ದೇವರಿಗೆ ನಡೆಯುತ್ತೆ. ಆ ಸುವರ್ಣ ನಾಣ್ಯಗಳಲ್ಲೂ ಕೂಡ ಭಗವಂತನೇ ಇರ್ತಾನೆ. ಶ್ರೀಕರ ನಾರಾಯಣ ದೇವರು ಅಷ್ಟಭುಜಧಾರಿಯಾಗಿ ಸುವರ್ಣದ ನಾಣ್ಯಗಳಲ್ಲಿ ನೆಲೆಸಿರ್ತಾನೆ. ಅಂತಹ ಸುವರ್ಣ ನಾಣ್ಯಗಳಿಂದ ಆ ಮಹಾವಿಷ್ಣುವಿಗೆ ಕನಕಾಭಿಷೇಕ ಸೇವೆ ನಡೀತಾ ಇದೆ. ಅದಕ್ಕೂ ಮೊದಲು ನಿತ್ಯವೂ ಅಂದರೆ ಸೂರ್ಯೋದಯಕ್ಕೂ ಮೊದಲು ಬ್ರಾಹ್ಮಿ ಮುಹೂರ್ತದಲ್ಲಿ ಸಹಸ್ರನಾಮಗಳಿಂದ ಶ್ರೀಕರ ನಾರಾಯಣ ದೇವರ ಗುಣಗಾನಗಳ ಜೊತೆಯಲ್ಲಿ ಅರ್ಚನೆ ಕೂಡ ನಡೆಯುತ್ತೆ. ಹಾಗೂ ಆಯಾ ದಿವಸಗಳ ವಿಶೇಷತೆಯ ಬಗ್ಗೆ ಮಾಹಿತಿಯನ್ನು ಕೂಡ ನೀಡಲಾಗುತ್ತೆ.
ಸರ್ವರಿಗೂ ಸುಲಭದಲ್ಲಿ ಸದ್ವಿದ್ಯೆ ಅಂತ ಒಳ್ಳೆಯ ಉತ್ತಮ ಜ್ಞಾನವನ್ನು ಪಡೆದುಕೊಳ್ಳಲಿಕ್ಕೆ, ತತ್ವಜ್ಞಾನವನ್ನು ಪಡೆದುಕೊಳ್ಳಲಿಕ್ಕೂ ಕೂಡ ಆ ಇಲ್ಲಿ ಅವಕಾಶಗಳಿರುತ್ತೆ. ಹೀಗೆ ಅನೇಕ ಹತ್ತು ಮುಖಗಳಲ್ಲಿ ಸಾಧನೆ ಒಂದು ವರ್ಷಗಳ ಕಾಲ ನಡೆಯುತ್ತೆ. ಯಾರು ಐವತ್ತರ ವರ್ಷದಲ್ಲಿ ಐವತ್ತು, ಐವತ್ತೊಂದು ಇನ್ ಹೀಗೆ ಅಂದರೆ ಸುಮಾರು ಒಂದು ಸಾವಿರದ ಒಂಬೈನೂರ ಎಪ್ಪತ್ತೈದು, ಎಪ್ಪತ್ತಾರು ಈ ಆಸುಪಾಸಿನಲ್ಲಿ ಯಾರು ಹುಟ್ಟಿದಾರೋ ಅಂಥವರಿಗೋಸ್ಕರ ತುಂಬ ವಿಶೇಷವಾಗಿ ಈ ಆರಾಧನೆ ನಡೀತಾ ಇದೆ. ನೀವು ಇದರಲ್ಲಿ ಉದಾಸೀನವನ್ನು ಮಾಡದೆ ಭಾಗವಹಿಸಿ. ತುಂಬ ದುಬಾರಿ ವೆಚ್ಚ ಅಂತ ಏನೂ ಅಂದುಕೊಳ್ಬೇಡಿ. ದಿನಕ್ಕೆ ಕೇವಲ ಮೂವತ್ತೆರಡು ರೂಗಳ ಸೇವೆ, ಅಷ್ಟರಲ್ಲಿ ಹತ್ತು ಬಗೆಯ ಸೇವೆಗಳು ನಡೆಯುತ್ತೆ. ಹೆಚ್ಚಿನ ಮಾಹಿತಿಯನ್ನು ನಾವು ನಿಮಗೆ ನೀಡ್ತೀವಿ. ನಿತ್ಯವೂ ನಿಮ್ಮ ಸಂಪರ್ಕದಲ್ಲಿ ಇರ್ತೀವಿ. ನಿರಂತರ ದೇವರ ಆರಾಧನೆ ಮಾಡುವ ಮೂಲಕ ಐವತ್ತನೇ ವರ್ಷವನ್ನು ನಾವು ಸಾರ್ಥಕ ಮಾಡಿದ್ರೆ ಅದರಿಂದ ನಮಗೆ ಸಿಗುವ ನೆಮ್ಮದಿ ಬೇರೆ ಯಾವುದರಲ್ಲೂ ಸಿಗಲಿಕ್ಕೆ ಸಾಧ್ಯ ಇಲ್ಲ. ನಾವು ಸುವರ್ಣ ಸೌಧ, ಸುವರ್ಣ ಭವನವನ್ನು ನಾವು ಕಟ್ತೀವಿ ಹೊರಗಡೆ, ಆದರೆ ಒಳಗಡೆ ನಮ್ಮ ಮನಸ್ಸಿನಲ್ಲಿ ಅಂತಹ ಭವನವನ್ನು ಕಟ್ಟುವಂತಹ ಒಳ್ಳೆಯ ಸುವರ್ಣ ಅವಕಾಶ ಪ್ರತಿಯೊಬ್ಬರಿಗೂ ಕೂಡ ಪ್ರಾಪ್ತವಾಗಿದೆ. ಹೀಗೆ ಹನ್ನೆರಡು ತಿಂಗಳುಗಳ ಕಾಲ ನಡೆಯುವಂತಹ ಈ ಸುವರ್ಣ ಯುಗ, ಸುವರ್ಣ ವರ್ಷ, ಸುವರ್ಣ ಮುನ್ನೂರ ಅರವತ್ತು ದಿವಸಗಳು, ಈ ರೀತಿಯಾಗಿ ನಾವು ನಮ್ಮ ಆಯುಷ್ಯವನ್ನು ಸಾರ್ಥಕ ಮಾಡೋಣ. ತನ್ಮೂಲಕವಾಗಿ ನಾವು ವಿಶೇಷವಾಗಿ ದೇವರ ಭಕ್ತರಾಗಿ ನೆಲೆಸಿ ನಮ್ಮ ಆಯುಷ್ಯ ಆರೋಗ್ಯಗಳನ್ನು ಕೂಡ ಕಾಪಾಡಿಕೊಂಡು ಹಸನ್ಮುಖಿಯಾದ ಜೀವನವನ್ನು ನಡೆಸೋಣ. ಯಾರಿಗೆ ಇದರಲ್ಲಿ ಆಸಕ್ತಿ ಇದೆ ಅಂಥವರು double eight six one nine eight three five two six ಎಂಬ ವಾಟ್ಸ್ಯಾಪ್ ನಂಬರ್ಗೆ ಮೆಸೇಜ್ ಮಾಡಿ ಕೂಡಲೇ ಇದಕ್ಕೆ ಭಾಗಿಯಾಗಿ. ಇದು ಇದರಲ್ಲಿ ನಿಮ್ಮ ಸಮಯದ ಹೆಚ್ಚು ಸಮಯವೂ ಕೂಡ ನಿಮಗೇನು ಇದರಿಂದ ಉಂಟಾಗಲ್ಲ, ಹೆಚ್ಚು ಖರ್ಚು ಕೂಡ ಆಗಲ್ಲ, ಆದರೆ ಫಲಿತಾಂಶ ಮಾತ್ರ ತುಂಬ ಉತ್ತಮ ಮಟ್ಟದಲ್ಲಿ ಇರುತ್ತೆ ಎಂಬುದಾಗಿ ಹೇಳ್ತಾ, ಎಸ್ ಸರ್ವಗುಣಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತೇ ಬಾಲಂ ವಿಷ್ಣುರ್ಮೇ ಪರಮಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.